ಹಲಸೂರಿನ ಜೋಗುಪಾಳ್ಯದಲ್ಲೂ ಕೂಡ ಮಳೆಗೆ ಸಾಕಷ್ಟು ಅವಾಂತರಗಳು ಆಗಿದೆ. ನಿನ್ನೆ ರಾತ್ರಿ ಮನೆಗಳಿಗೆ ನೀರು ನುಗ್ಗಿದೆ, ರಸ್ತೆಗಳಲ್ಲಿ ಕೆಸರು ಮಿಶ್ರಿತ ನೀರು ನಿಂತ್ಕೊಂಡಿದೆ. ಬಿಬಿಎಂಪಿ ಕಾರ್ಮಿಕರು ಈಗ ಸ್ವಚ್ಛಗೊಳಿಸುವಂತ ಕಾರ್ಯವನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳ ವಿರುದ್ಧ ಜನ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ, ಸತ್ತಿದಾರೋ ಬದುಕಿದಾರೋ ಅಂತ ಈಗ ನೋಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಯಿಗಳಿಗಿಂತ ಕಡೆಯಾಗಿದೆ ನಮ್ಮ ಬದುಕು ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಾರ್ವಜನಿಕರು. ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಮಳೆ ಅವಾಂತರಕ್ಕೆ ಸಾಕಷ್ಟು ಕಡೆಗಳಲ್ಲಿ ಸಾಕಷ್ಟು ಅವಾಂತರಗಳು ಸಂಭವಿಸಿದೆ. ಸದ್ಯಕ್ಕೆ ನಾನು ಹಲಸೂರಿನ ಜೋಗುಪಾಳ್ಯದಲ್ಲಿದ್ದೀನಿ. ಸದ್ಯ ಗಮನಿಸ್ತಾ ಇದ್ದೀರಾ, ಇದು ಜೋಗುಪಾಳ್ಯದ ಶಾಮಣ್ಣಗೌಡ ಲೇಔಟ್ನಲ್ಲಿರುವಂಥ ನಾಲ್ಕನೇ ಕ್ರಾಸ್ ರೋಡು. ಇಲ್ಲಿ ಸದ್ಯಕ್ಕೆ ಸಂಪೂರ್ಣವಾಗಿ ಮಳೆ ನೀರು ನಿನ್ನೆ ರಾತ್ರಿ ಇಲ್ಲಿ ಈ ರಸ್ತೆಗಳನ್ನು ಆವರಿಸಿತ್ತು. ಸದ್ಯಕ್ಕೆ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಈ ಒಂದು ರಸ್ತೆಯನ್ನು ಸದ್ಯಕ್ಕೆ ಬಿ ಬಿ ಎಂ ಪಿಯ ಪೌರ ಕಾರ್ಮಿಕರು ಅದನ್ನು ಕ್ಲೀನ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ರಸ್ತೆಯಲ್ಲಿ ಕೆಸರು ನಿಂತಿರುವಂಥದ್ದನ್ನು ನೋಡ್ತಾ ಇದ್ದಾರೆ. ಪಕ್ಕದಲ್ಲೇ ಚಾನಲ್ ರೋಡ್ ಇರೋದ್ರಿಂದ ಅಲ್ಲಿರುವಂಥ ನೀರು ಸಂಪೂರ್ಣವಾಗಿ ಈ ರಸ್ತೆಗೆ ನುಗ್ಗಿ ಬಂದಿತ್ತು. ಇದರಿಂದಾಗಿ ಸಾಕಷ್ಟು ವಾಹನಗಳಿಗೂ ಕೂಡ ನೀರು ತುಂಬಿ ಅದರ ಇಂಜಿನ್ ಕೂಡ ಕೆಲವೊಂದಷ್ಟು ವಾಹನಗಳಿಗೂ ಕೂಡ ಹಾನಿಯನ್ನು ಉಂಟು ಮಾಡಿದೆ. ಸಾಕಷ್ಟು ಕಾರುಗಳ ಒಳಭಾಗಕ್ಕೂ ಕೂಡ ನೀರು ತುಂಬಿರುವಂಥದ್ದು. ನಾನು ಒಂದಿಷ್ಟು ಕಾರುಗಳನ್ನು ಒಳಭಾಗದಲ್ಲಿ ತೆರೆದು ತೋರಿಸ್ತೀನಿ ನಿಮಗೆ ಯಾವ ಥರದಲ್ಲಿ ಒಳಭಾಗದಲ್ಲಿ ನೀರು ನಿಂತಿದೆ ಅಂತ. ಇದೆಲ್ಲ ನೀರು ನಿಂತಿರುವಂಥದ್ದು, ಒಳಭಾಗದಲ್ಲಿ ನೀರು ನಿಂತಿರುವಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀರಾ. ಇದು ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ಆಗಿರುವಂಥ ಎಫೆಕ್ಟ್. ಸಾಕಷ್ಟು ಮನೆಗಳಿಗೆ ಇಲ್ಲಿ ಇಲ್ಲಿನ ಸುತ್ತಮುತ್ತಲಿನ ನಿವಾಸಿಗಳ ಮನೆಗೆ ನೀರು ನುಗ್ಗಿದೆ. ಸಾಕಷ್ಟು ಜನ ಬೆಳಗಿನಿಂದಲೂ ಕೂಡ ರಾತ್ರಿ ಇಡೀ ನಿದ್ದೆಗೆಟ್ಟು ಈಗ ಬೆಳಗಿನಿಂದಲೂ ಕೂಡ ಕ್ಲೀನ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಎಲ್ಲ ಭಾಗಗಳಲ್ಲೂ ಕೂಡ ಹಿಂಭಾಗದ ಕಾರ್ನ ಹಿಂಭಾಗದ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದಾರೆ. ಎಲ್ಲ ಕಡೆ ಎಲ್ಲಿ ನೋಡಿದ್ರು ಕೂಡ ನೀರು. ಇದು ಬೆಂಗಳೂರಿನಲ್ಲಿ ಸಣ್ಣ ಸಣ್ಣ ಮಳೆಗೂ ಕೂಡ ಅವಾಂತರ ಸೃಷ್ಟಿ ಆಗ್ತಾ ಇರುವಂಥದ್ದು. ಎಷ್ಟೊತ್ತಿಗೆ ಮನೆಗೆ ಬಂತು ನೀರು ಮತ್ತು ನೀವೆಲ್ಲ ಏನ್ ಮಾಡ್ತಾ ಇದ್ರಿ ಗೊತ್ತಾಯ್ತಾ ರಾತ್ರಿ ಇಷ್ಟೊತ್ತಿಗೆ ಮನೆ ಬಂದಾಗ?
ಸುಮಾರು ಮೂರು ಗಂಟೆ ಅಲ್ಲ ಸರ್, ಮೂರು ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದ್ದು, ನಾಲ್ಕು ಗಂಟೆ ಆದ ಕೆಳಗಿಳಿದು ಬರಲಿಕ್ಕಾಗಲಿಲ್ಲ. ಮೊಣಕಾಲು ಮೇಲೆ ಇತ್ತು ನೀರು, ಕಾರಲ್ಲಿ ಮನೆಯಲ್ಲೆಲ್ಲ ನೀರು ಬಂದಿದೆ. ಸೊ ಇದು ಪ್ರತಿಯೊಂದು ಮಳೆಗೂ ಈ ಥರ ಎಲ್ಲರ ಮನೆಗೂ, ಈ ಮನೆಗೆ ಹೋಗಿದೆ, ಈ ಮನೆಗೂ, ಎಲ್ಲ ಮನೆಯಲ್ಲೂ ನೀರು ಹೋಗ್ತಾ ಇದೆ. ಪ್ರತಿ ಸರಿ ಇದೇ ಸಮಸ್ಯೆ. ಯಾರು ಹೇಳಿದ್ರು ಇದು ಸ ಪರ್ಮನೆಂಟ್ ಸೊಲ್ಯೂಷನ್ ನಮಗೆ ಇದುವರೆಗೂ ಕೊಡಲಿಲ್ಲ. ಇದು ಸುಮಾರು ವರ್ಷಗಳಿಂದ ನಡೀತಾ ಇರೋಂಥದ್ದು.
ಅಲ್ಲ ಸರ್, ಸುಮಾರು ವರ್ಷಗಳಿಂದ ಈ ಥರ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ಒಮ್ಮೆ ಆದರೂ ಸ್ಥಳಕ್ಕೆ ಬರಬೇಕು, ಸ್ಥಳಕ್ಕೆ ಬಂದು ಈ ಥರದ ಸಮಸ್ಯೆ ಇದೆ ನಮಗೆ ಅಂತ ಹೇಳಬೇಕು, ಅದು ಅದಕ್ಕೆ ಅದು ಪರಿಹಾರವನ್ನು ಸೂಚಿಸಬೇಕು. ಏನಾದ್ರು ಬರ್ತಾರಾ ಇಲ್ವಾ ಏನು? ಈಗಾದರೂ ಬಂದಿದ್ದಾರಾ? ಅಟ್ಲೀಸ್ಟ್ ಈ ಥರ ಆದಾಗ್ಲಾದ್ರೂ ಬಂದಿದ್ದಾರೆ ಹೇಗೆ?
ಈಗ ಇಲ್ಲಿ ಲೋಕಲ್ ಲೀಡರ್ಸ್ ಬಂದು ಎಲ್ಲ ನೋಡಿ ಹೋಗಿ ಇವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ ಕ್ಲೀನ್ ಮಾಡಲಿಕ್ಕೆ. ಬಟ್ ಆದರೆ ಇವತ್ತು ಕ್ಲೀನ್ ಮಾಡಿ ಹೋಗ್ತಾರೆ, ಇವತ್ತು ಸಂಜೆ ಮಳೆ ಬಂದರೆ ಮತ್ತೆ ಎಲ್ಲ ನೀರು ಬಂದೇ ಬರುತ್ತೆ. ಬಟ್ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನು ನಾವು ಪ್ರತಿ ಸರಿ ಎಮ್ ಎಲ್ ಎವ್ರಿಗೂ ಹೇಳಿದ್ದೀರಿ, ಇಲ್ಲಿದ್ದಂಥ ಕಾರ್ಪೊರೇಟ್ರಿಗೆ ಹೇಳಿದ್ದೀರಿ, ಯಾರೂ ಇದರದ್ದು ಪರ್ಮನೆಂಟ್ ಸೊಲ್ಯೂಷನ್ ನಮಗೆ ಮಾಡಿಕೊಡ್ಲಿಲ್ಲ.
ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ Swastik Kannada, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.